ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಹಾಕುವುದರಿಂದ ಶಿರಹಟ್ಟಿ ಪಟ್ಟಣದಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚು. ಹೀಗಾಗಿ ಪಟ್ಟಣ ಪಂಚಾಯಿತಿ ವಾರ್ಡ್ನಲ್ಲಿ ಇರುವ ಅಂತಹ ಬ್ಲಾಕ್ ಸ್ಪಾಟ್ಗಳನ್ನು ಗುರುತಿಸಿ ಅವುಗಳನ್ನು ಸ್ವಚ್ಛಗೊಳಿಸಲಾಗಿದೆ. ಸ್ವಚ್ಛಗೊಳಿಸಿದ ನಂತರ ಅಲ್ಲಿ ಚಿತ್ರವನ್ನು ಬಿಡಿಸಿ ನಾಮಫಲಕ ಹಾಕಿ ಸ್ಥಳೀಯರಿಗೆ ಎಲ್ಲೆಂದರಲ್ಲಿ ಕಸ ಹಾಕಬೇಡಿ ಎಂದು ಮುಖ್ಯಾಧಿಕಾರಿಗಳು ಸಾರ್ವಜನಿಕರಿಗೆ ಹೇಳಿದರು. ಅಲ್ಲದೆ ನಾವು ಇಷ್ಟೆಲ್ಲ ಮಾಡಿದ ನಂತರವೂ ಸಾರ್ವಜನಿಕರು ಅಲ್ಲಿ ಕಸ ಹಾಕಿದರೆ ದಂಡ ವಿಧಿಸಲಾಗುವುದು ಎಂದು ನಾಮಫಲಕವನ್ನು ಹಾಕುವ ಮೂಲಕ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಕಿರಿಯ ಆರೋಗ್ಯ ನಿರೀಕ್ಷಕರು, ಮೇಲ್ವಿಚಾರಕರು ಹಾಗೂ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರು ಸೇರಿದಂತೆ ಇನ್ನೂ ಹಲವರು ಪಾಲ್ಗೊಂಡಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಒಂದ್ ಐದು ಕಲ್ಲು ಇಂತಾವ್ ಹಚ್ಚ್ರಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಹಾಂ.
ಕ್ರೇಜಿ ಕನ್ನಡಿಗ ಫೋನ್ ಹಚ್ಚಿದ್ರಿ.
ಏ ಬಿಡಲಿ, ಇದು ಏನು ಹಿಡ್ಕೊಂಡ್ಬಿಟ್ಟಿದ್ಯಲ್ಲ. ಮತ್ತೊಂದು ಇದಕ್ಕೆ ಕೀ ಬೆಂಚ್ ಫ್ರೀ ಕೊಟ್ರು ಅವರು.
ಅದನ್ನು ಅದಾವ ಇವು.
ಏ ಯವ್ವ, ಕರೆಕ್ಟ್
ಅಲ್ಲೇ ಆಕಾಶ ಅದನ್ನು ಇದು ಒಂದೈತಿ,
ಒಂದಾಯ್ತು.
ಎತ್ತಿ ಅದನ್ನ.
ಒಂದೈತನ ಚಲೋ ಆತ್ ಬಿಡೋದು.
ಹಾಂ, ಅದು ಎತ್ತಿ ಅದನ್ನ ಕೆಳಗೆ ಇಳಿಸ್ಬೇಡ್ರಿ, ಮತ್ತೆ ಹಂಗ ಹಿಡ್ಕೊಂಡ್ ಬರ್ರಿ.
ತಳಗಿಳಿಸ್ಬೇಡ. ಹ್ಮ್ ಅಷ್ಟ ಬರ್ರಿದ್ ಬಿಡು.
ಅವು ಮುಸ್ರಿ ಕೈ ತಿಕ್ಕಿದ ಕೈ ಅವು ನೀಟ್ನೆಸ್ ಎಲ್ಲಿ ಬರ್ಬೇಕು?
ಹ್ಮ್.
ಅದಕ್ಕೆ ಚಂದ ಮಾಡಕ ಹಾಕಿ.
ಹಾಕಿ ಹಾಕಿ ದಂಡಿ.